ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಸ್ವಾಮಿ ವಿವೇಕಾನಂದರು ಜಗತ್ತು ಕಂಡಂತಹ ಅದ್ಭುತ ಮಹಾನ್ ವೀರ ಸನ್ಯಾಸಿ. ಅವರೊಂದ್ಸಲ ಏನು ಮಾಡ್ತಾರೆ ಅಂತಂದ್ರೆ, ಬೀದಿ ಒಳಗೆ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಹಿಂಗೆ ಹೋಗ್ತಿರ್ತಾರು. ಅಲ್ಲೆಲ್ಲ ಮಂಗ್ಯಗಳು ಭಾಳ ಇರ್ತಾವು. ಒಂದು ಮಂಗ್ಯ ಅವ್ರ ಬೆನ್ನು ಹತ್ತತಿ, ಎರಡು ಹತ್ತ, ಮೂರು ಹತ್ತ, ಹಂಗೆ ಕಂಟಿನ್ಯೂ ಏನು ಮಾಡ್ತೈತಿ, ಒಂದು ಎಂಟತ್ತು ಮಂಗ್ಯಗಳು ಅವ್ರಿಗೆ ಬೆನ್ನು ಹತ್ತಿ ಬಿಡ್ತಾವೆ. ಬೆನ್ನು ಹತ್ತಿದಾಗ ಸ್ವಾಮಿ ವಿವೇಕಾನಂದ್ರ ಏನು ಮಾಡ್ತಾರೆ ಅಂತಂದ್ರೆ ಓಡಾಕ್ ಶುರು ಮಾಡ್ತಾರೆ. ಇವ್ರು ಹೆಂಗೆ ಓಡಾಕ್ ಓಡಾಕ್ ಶುರು ಮಾಡ್ತಾರಲ್ಲ, ಹಂಗೆ ಅವ್ರ ಮಂಗ್ಯಗಳು ಇವ್ರು ಬೆನ್ನ ಬಿಡಂಗಿಲ್ಲ. ಜಾಸ್ತಿ ಗುಂಪು ಗುಂಪು ಕಟ್ಕೊಂಡು ಅವ್ರ ಬೆನ್ನು ಹತ್ತಿ ಓಡಾಕ್ ಶುರು ಮಾಡ್ತಾವ. ಅವಾಗ ಅಲ್ಲಿದ್ದವ್ರೊಬ್ರು ವ್ಯಕ್ತಿ ಯಾರೋ ಕರೆದು ಹೇಳ್ತಾರೋ, ನೀವು ಹಂಗೆ ಓಡಿದ್ರೆ ಅವು ನಿಮ್ಮ ಬೆನ್ನು ಬಿಡಂಗಿಲ್ಲ, ತಿರುಗಿ ನಿಂತು ದಿಟ್ಟಿಸಿ ನೋಡ್ರಿ ಅಂದ್ರೆ ತಾವ ಸುಮ್ ಹೋಗ್ತಾವು ಅಂತಾರ. ಆ ಮಾತನ್ನ ಕೇಳಿದಂಥ ಸ್ವಾಮಿ ವಿವೇಕಾನಂದರು ತಿರುಗಿ ನಿಲ್ತಾರ. ತಿರುಗಿ ನಿಂತು ದಿಟ್ಟಿಸಿ ಅವನ್ನ ನೋಡ್ತಾರ, ಮಂಗ್ಯಗಳನ್ನ ನೋಡ್ತಾರೋ. ಇವ್ರು ಹೆಂಗೆ ನೋಡ್ತಾ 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 ಹೋಗ್ತಾರಲ್ಲ, ಹಂಗೆ ಮುಂದೆ ಬರುವಂಥ ಮಂಗ್ಯಗಳು ವೇಗ ಕಡಿಮೆ ಆಗ್ತತಿ. ಕೊನೆಗೆ ಏನಾಗ್ತತ್ರಿ ಅಂತಂದ್ರೆ ಅವು ನಿಂತು ವಾಪಸ್ ತಿರುಗಿ ಹೋಗಿಬಿಡ್ತಾವ. ಇದು ಸ್ವಾಮಿ ವಿವೇಕಾನಂದರ ಜೀವನದಲ್ಲಿ ಆಗಿರ್ತಕ್ಕಂತಹ ಒಂದು ಘಟನೆ. ಇದ್ರ ತಾತ್ಪರ್ಯ ಏನ್ರಿ ಅಂತಂದ್ರ, ಮಂಗ್ಯಗಳು ಅಂತಂದ್ರ ಸಮಸ್ಯೆಗಳು. ಸಮಸ್ಯೆಗಳು ಏನ್ರಿ ಅಂತಂದ್ರ, ನಾವು ಎಷ್ಟು ಹೆದರ್ತಾ ಸಮಸ್ಯೆಗಳಿಗೆ ಹೆದರಿ ಪಲಾಯನ ಮಾಡ್ತಾ ಮಾಡ್ತಾ ನಾವು ಹೋಗ್ತೀವಲ್ಲ, ಹಂಗ ಸಮಸ್ಯೆಗಳು ಏನ್ ಮಾಡ್ತಾವ ಅಂತಂದ್ರ ನಮ್ಮನ್ನ ಬೆನ್ನಟ್ಟಿ ಬರ್ತಾವ. ನಾವು ಎಷ್ಟೇ ಕರ್ತವ್ಯವನ್ನ ಪಾಲನೆ ಮಾಡಿರ್ಬೋದು, ಎಷ್ಟೇ ಕೆಲಸ ಮಾಡಿರ್ಬೋದು, ಎಷ್ಟೇ ನಾವು ಏನ್ ಮಾಡಿದ್ರು ಕೂಡ ಸಮಸ್ಯೆಗಳಿಗೆ ನಾವು ಹೆದರಾಕತ್ತೀವಿ ಅಂತಂದ್ರೆ ಏನಾಗ್ತಾವು, ಸಮಸ್ಯೆಗಳು ಬೆನ್ನ ಹತ್ತಿ ಬರ್ತಾನೆ ಇರ್ತಾವೆ ವಿನಃ ಅವು ನಮ್ಮನ್ನ ಬಿಟ್ಟು ಹೋಗಂಗಿಲ್ಲ. ಯಾವುದೇ ಕಾರಣಕ್ಕೂ ನಾವು ಸಮಸ್ಯೆಗಳಿಗೆ ಹೆದರ್ಬಾರ್ದು. ಹೆಂಗ್ ಹೆದರ್ಬಾರ್ದ್ರಿ ಅಂತಂದ್ರ, ಆ ಸಮಸ್ಯೆಗಳು ಎಷ್ಟ ಬಂದ್ರು ಕೂಡ, ಯಾಕಂತಂದ್ರ ಮನುಷ್ಯ ಅಂದ್ಮೇಲ, ಮನುಷ್ಯನ ಜೀವನ ಅಂದ್ಮೇಲ ಸಮಸ್ಯೆಗಳು ಸಹಜ. ನೀವು ಬಡವ್ರಿರ್ಲಿ, ಶ್ರೀಮಂತರಿರ್ಲಿ, ಅಥವಾ ಜಾಣ್ರಿರ್ಲಿ, ದಡ್ರಿರ್ಲಿ, ತಿಳುವಳಿಕೆ ಇದ್ದವ್ರಿರ್ಲಿ, ಇಲ್ದೇ ಇರೋರಿರ್ಲಿ, ವಿದ್ಯಾವಂತರಿರ್ಲಿ, ಅವಿದ್ಯಾವಂತರಿರ್ಲಿ, ಇವು ಯಾವ ಸಮಸ್ಯೆಗಳಾಗಂಗಿಲ್ಲ. ಸಮಸ್ಯೆಗಳಿಗೇನು ಒಟ್ಟ ಬರಬೇಕು ಮನುಷ್ಯನ ಜೀವನದಾಗ ಯಾವುದೋ ಒಂದು ಮುಖಾಂತರವಾಗಿ ಯಾವುದೋ ಒಂದು ರೀತಿಯಿಂದ ಸಮಸ್ಯೆಗಳು ಬರ್ತಾನೆ ಹೋಗ್ತಾವು. ನಾವ್ ಏನ್ ಮಾಡ್ಬೇಕ್ರಿ ಅಂತಂದ್ರ, ಆ ಸಮಸ್ಯೆಯನ್ನ ಎದುರಿಸುವಂತಹ ಕಲೆ ಗೊತ್ತಿರ್ಬೇಕು ನಮಗ್. ನಾವು ಸಮಸ್ಯೆಗಳು ಬರಾಕತ್ತಾವು, ನಾವು ಹೆದರ್ಕೊಂತ ಕುಂತೀವಿ ಅಂತಂದ್ರ ಯಾವತ್ತಿಗೂ ಏನಾಗಲ್ಲ ಅಂತಂದ್ರ ಸಮಸ್ಯೆಗಳು ಹಿಂದಿರುಗಿ ಹೋಗಂಗಿಲ್ಲ. ಈಗ ನಮ್ಮ ಯುವ ಜನತೆಯನ್ನ ತಗೋರಿ, ಅವ್ರಿಗೆ ಇರ್ತಕ್ಕಂಥ ದೊಡ್ಡ ಸಮಸ್ಯೆ ಏನ್ರಿ ಅಂತಂದ್ರ, ನಾವು ಓದಕ್ಕಾಗಲ್ಲ ಸರಿಯಾಗಿ, ನಾವು ಕಾಂಪಿಟೇಟಿವ್ ಎಕ್ಸಾಮ್ಸನ್ನ ನಾವು ಕ್ಲಿಯರ್ ಮಾಡ್ಕೊಳಕ್ ಆಗಂಗಿಲ್ಲ, ನಾವು ಒಂದ್ ಒಳ್ಳೆ ನೌಕರಿ ತಗೋಬೇಕಂತಂದ್ರ ನಾವು ಭಾಳ ಕಷ್ಟಪಡಬೇಕು. ಇವೆಲ್ಲ ಏನು ಸಮಸ್ಯೆಗಳು.
ಈ ಸಮಸ್ಯೆಗಳು ಅನ್ಕೊಂತ ಹೋದ್ವಿ ಅಂತಂದ್ರ ಸಮಸ್ಯೆಗಳು ಹೆಚ್ಚಾಗ್ತಾನೆ ಹೋಗ್ತಾವಿನ, ಕಡಿಮೆ ಆಗಲ್ಲ. ಸರಿ, ನಾವು ಸಮಸ್ಯೆಗಳತ್ತ ದಿಟ್ಟಿಸ್ ನೋಡೋದು ಹೆಂಗ, ಅದು ನೋಡೋ ವಿಧಾನ ಏನ್ರಿ ಅಂತಂದ್ರ ನಾವು ಹಾರ್ಡ್ ವರ್ಕನ್ನ ಮಾಡ್ಬೇಕು, ನಾವು ಚೆನ್ನಾಗಿ ಓದ್ಬೇಕು. ನಮ್ಮ ಕಾಯ ವಾಚ ಮನಸ್ಸ ಅದಕ್ಕಂತನ ಮೀಸಲಿಟ್ಟು ನಾವೇನ್ ಮಾಡ್ಬೇಕ್ರಿ ಅಂತಂದ್ರ ಓದ್ಬೇಕು, ಓದ್ಬೇಕು, ಓದ್ಬೇಕು. ನಾನು ನನ್ನ ವಿದ್ಯಾರ್ಥಿಗಳಿಗೆ ಹೇಳೋದು ಅದನ್ನ. ನಿಮಗೆ ಈಗ ಶಾಲೆಗೆ ಎದಕ್ ಕಳಿಸ್ತಾರು ಪಾಲಕರಂತಂದ್ರ ಓದಾಕಷ್ಟ ಕಳಿಸ್ತಾರ. ಓದೋದು ಕೆಲಸ ಬಿಟ್ಟು ಬೇರೆ ಕೆಲಸಗಳು ನಿಮ್ಮ ಮೇಲಿಲ್ಲ, ಬೇರೆ ಜವಾಬ್ದಾರಿಗಳು ನಿಮ್ಮ ಮೇಲಿಲ್ಲ. ಹಂಗಿದ್ದಾಗ ನಾವೇನ್ ಮಾಡ್ಬೇಕ್ರಿ ಅಂತಂದ್ರ ಓದ್ಬೇಕು. ಆ ಸಮಸ್ಯೆಯನ್ನ ನಿವಾರಿಸುವಂತಹ ಕಲೆಯನ್ನ ನಾವೇನ್ ಮಾಡ್ಬೇಕು, ಕರಗತ ಮಾಡ್ಕೋಬೇಕು. ಅಂದ್ರ ನಾವು ಕರೆಕ್ಟಾಗಿ ಓದಿದೀವಿ ಅಂತಂದ್ರ, ಚೆನ್ನಾಗಿ ನಾವು ಓದಿದೀವಿ ಅಂತಂದ್ರ, ಎಷ್ಟ್ರ ಮಟ್ಟಿಗೆ ನಾವು ಓದ್ಬೇಕು ಅಂತಂದ್ರ ಇವತ್ತು ಎಕ್ಸಾಮ್ ಒಳಗೆ ಬೇಕಾದಂಥ ಕ್ವಶನ್ ಬರ್ಲಿ, ಬೇಕಾದಂಥ ಪ್ಯಾಟರ್ನ್ ಬರ್ಲಿ, ಅಥವಾ ಬೇಕಾದಂಗೆ ಅವ್ರು ಏನ್ ಮಾಡ್ಲಿ ಟ್ವಿಸ್ಟ್ ಮಾಡಿ ಕ್ವಶನ್ ಕೇಳಲಿ, ನಾನು I can handle it ಅನ್ನುವಂಥ ಮನೋಭಾವನೆ ನಿಮಗ್ ಬರ್ಬೇಕು. ಆ ಮನೋಭಾವನೆ ಬಂದಾಗ ಮಾತ್ರ ಏನಾಗ್ತತ್ರಿ ಅಂತಂದ್ರ ನಾವು ಜೀವನದೊಳಗ ನಾವ್ ಅನ್ಕೊಂಡಿದ್ದು ಏನಾದ್ರೂ ಸಾಧಿಸ್ಲಿಕ್ಕೆ ಆಗ್ತದೆ ವಿನಃ, ಇಲ್ಲ ಅವು ಸಮಸ್ಯೆಗಳು ಬರಾಕತ್ತಾವು ಬರಾಕತ್ತಾವು ಅಂತ ನಾವು ಓಡ್ಕೊಂತ ಓಡ್ಕೊಂತ ಹೋದಿವಿ ಅಂತಂದ್ರ ಏನಾಗ್ತಾವ್ರಿ, ಸಮಸ್ಯೆಗಳ ಹಿಂದಿಂದ ಬೆನ್ ಹತ್ತಿ ಬರ್ತಾವ. ಒಂದ್ರ ಜೊತೆ ಒಂದ್, ಒಂದ್ರ ಜೊತೆ ಒಂದ್, ಒಂದ್ರ ಜೊತೆ ಒಂದ್ ಟ್ಯಾಗ್ ಹಾಕೊಂತ ಕಟ್ಕೊಂತ ನಮ್ ಹಿಂದಿಂದ ದೊಡ್ಡ ಗುಂಪಾಗಿ ಬಂದ್ಬಿಡ್ತತಿ. ಆ ಟೈಮ್ ಒಳಗ್ ನಮಗ್ ಏನ್ ಮಾಡಕ್ ಆಗಂಗಿಲ್ಲ ಅಂತಂದ್ರ ಸಮಸ್ಯೆಗಳನ್ನ ಎದುರ್ಸಕ್ ಆಗಂಗಿಲ್ಲ. ಇವತ್ತು ಎಷ್ಟು ಜನ ಸಾಧಕರದಾರ, ಎಷ್ಟು ಜನ ನಮ್ ಕಣ್ ಮುಂದ್ ಅದಾರಿ ಅಂತಂದ್ರ ಬಹಳಷ್ಟು ಜನ ಸಿಗ್ತಾರ ಸಾಧಕರು. ಅವರೆಲ್ಲರೂ ಕೂಡ ಯಾವ ರೀತಿಯಾಗಿ ಸಾಧನೆ ಮಾಡಿದಾರಿ ಅಂತಂದ್ರ ಸಮಸ್ಯೆಗಳನ್ನ ಎದುರಿಸಿಯೇ ಸಾಧನೆ ಮಾಡಿದ್ದಾರೆ ವಿನಃ ಸಮಸ್ಯೆಗಳು ಬರ್ದೇ ಯಾರು ಸಾಧಕರಾಗಿಲ್ಲ. ಮತ್ ಸಾಧಕರಂತ ನಾವ್ ಯಾರನ್ನ ಕರಿತೀವ್ರಿ ಅಂತಂದ್ರ ಸಮಸ್ಯೆಗಳನ್ನ ಎದುರಿಸಿ ಮೇಲ್ ಬಂದ್ ನಿಂತಿರ್ತಕ್ಕಂಥ ವ್ಯಕ್ತಿಗೆ ನಾವು ಸಾಧಕ ಅಂತ ಕರಿತೀವಿ ವಿನಃ ಸುಮ್ ಸುಮ್ನೆ ನಾವ್ ಯಾರನ್ನೂ ಬಂದು ಆರಾಮಾಗಿ ಬಂದು ಏನೂ ಕಷ್ಟ ಇಲ್ಲದೆ ನಷ್ಟ ಇಲ್ಲದೆ ಬಂದು ಮ್ಯಾಲ ಒಬ್ರು ಕುಂತಾರ ಅಂದ್ಕೂಡ ಅವ್ರು ಸಾಧಕರು ಅನ್ನಿಸ್ಕೊಳಂಗಿಲ್ಲ. ಇವತ್ ಯಾವುದೇ ಒಂದು ರಂಗದಾಗ ತಗೋರಿ, ಒಂದು ಸಿನಿಮಾ ಇಂಡಸ್ಟ್ರಿ ಒಳಗ್ ತಗೋರಿ, ಒಂದು ರಾಜಕೀಯ ರಂಗದಾಗ ತಗೋರಿ, ಒಂದು ಸೈಂಟಿಸ್ಟ್ ತಗೋರಿ, ಒಂದು ಡಾಕ್ಟರ್ ತಗೋರಿ, ಇಂಜಿನಿಯರ್ ತಗೋರಿ, ಯಾರನ್ನಾದ್ರೂ ತಗೋರಿ, ಅತಿ ಹೆಚ್ಚು ಅವ್ರ ಹೆಸರು ಮಾಡ್ಯಾರ, ಅತಿ ಹೆಚ್ಚು ಅವ್ರು ಸಾಧನೆ ಮಾಡಿದಾರ ಅಂತಂದ್ರ ಅವ್ರು ಏನ್ ಮಾಡಿರ್ತಾರ ಅಂತಂದ್ರ ಸಮಸ್ಯೆಗಳ ವಿರುದ್ಧ ಹೋರಾಡಿರ್ತಾರೋ, ಸಮಸ್ಯೆಗಳನ್ನ ದಿಟ್ಟಿಸಿ ನೋಡಿರ್ತಾರ. ಸಮಸ್ಯೆಗಳು ಬರಾಕತ್ತಾವಂತ ನಾವು ಸಮಸ್ಯೆಗಳಿಗೆ ಬೆನ್ನು ಕೊಟ್ಟು ಓಡಿದೀವಿ ಅಂತಂದ್ರ ಯಾವತ್ತು ನಮ್ಮನ್ನ ಬಿಟ್ಟು ಸಮಸ್ಯೆಗಳು ಹೋಗಲ್ಲ. ಒಂದ್ ಮಾತೈತ್ ನಿಮಗೆಲ್ಲ ಗೊತ್ತಿರ್ಬೇಕು, ಬಗ್ಗಿದ್ರ ಗುದ್ದತಾರ, ಎದ್ ನಿಂತ್ರ ಕಾಲ್ ಹಿಡಿತಾರ. ಹಂಗ ನಾವ್ ಏನ್ ಮಾಡ್ಬೇಕ್ರಿ, ಇದನ್ನ ನಾವು ಮನುಷ್ಯರ ಮೇಲೆ ಅಪ್ಲೈ ಮಾಡ್ಬಾರ್ದು. ಓ ಇವ್ರ ಇವತ್ ನಮ್ ಕಂಡ್ ಹಂಗ್ ಮಾಡ್ಯಾರು, ನಮ್ಮನ್ ಕಂಡ್ ಹಿಂಗ್ ಮಾಡ್ಯಾರ, ನಾವ್ ಅವ್ರ ಮುಂದ್ ಹಂಗ್ ನಡ್ಕೋಬೇಕು. ಇದು ಮನುಷ್ಯರ ಮೇಲೆ ಅಪ್ಲೈ ಮಾಡ್ಬಾರ್ದು, ನಮಗ್ ಬರುವಂತ ಸಮಸ್ಯೆಗಳ ಮೇಲೆ ಅಪ್ಲೈ ಮಾಡ್ಬೇಕು. ಓ ನಾವು ಸಮಸ್ಯೆಗಳಿಗೆ ಅಂಜ್ತಾ ಹೋದ್ವಿ ಅಂದ್ರ ಅವ್ ಅಂಜಿಸ್ಕೊತಾ ಹೋಗ್ತಾವು, ನಾವ್ ಎದ್ ನಿಂತೀವಿ ಅಂತಂದ್ರ ಬಿಟ್ಟು ಬಿಡ್ತಾವು. ಅವು ಹೆಂಗ್ ಯಾವ ಮಟ್ಟಕ್ಕೆ ನಾವ್ ಸ್ಟ್ರಾಂಗ್ ಇರ್ಬೇಕ್ರಿ ಅಂತಂದ್ರ ನಮ್ ಹತ್ರ ಬರಾಕ್ ಸಮಸ್ಯೆಗಳು ಹೆದರ್ಬೇಕು. ಇವಾಗ ನಾವೆಲ್ಲ ಏನ್ ಮಾಡ್ತೀವ್ರಿ, ವಾಟ್ಸಪ್ ಸ್ಟೇಟಸ್ ಹಾಕ್ತಿವಿ, ನಗ್ತಾ ಇರ್ಬೇಕು. ಹೆಂಗ್ ನಗ್ಬೇಕು ಅಂತಂದ್ರ ಅಳುವಿಗೂ ಕೂಡ ನೋಡಿ, ನಿಮ್ ನಗು ನೋಡಿ ನಗು ಬರ್ಬೇಕೇ ವಿನಃ ಅಳು ನಿಮ್ ಹತ್ರ ಬರ್ಬಾರ್ದು. ನಮ್ಮ ಸಮಸ್ಯೆಗಳನ್ನ ಎದುರಿಸುವಂತಹ ಮನೋಸ್ಥಿತಿ ಎಷ್ಟ್ರ ಮಟ್ಟಿಗೆ ಸೀಮಿತ ಆಗೈತೆ ಅಂತಂದ್ರೆ ಜಸ್ಟ್ ಫಾರ್ ಅ WhatsApp status.
ವಾಟ್ಸಪ್ ಸ್ಟೇಟಸ್ ಒಳಗೆ ನೋಡ್ಬೇಕು, ಇವತ್ತು ನೋಡ್ತೀವಿ ಸಾಕಷ್ಟು ಸಾಕಷ್ಟು ಸ್ಟೇಟಸ್ಗಳನ್ನ ಹಾಕಿರ್ತಾರ. ಏನ್ ಇವ್ರ ಸ್ಟೇಟಸ್ಗಳು ನೋಡಿದ್ರೆ ಇವ್ರೆಲ್ಲದಕ್ಕೂ ಅದಕ್ಕೆ ಕರೆಕ್ಟಾಗಿ ಅದಾರೇನೋ ಅನಿಸ್ಬೇಕು. ಆದ್ರೆ ಅವ್ರ ಒಳ ಹೊಕ್ಕು ನೋಡಿದಾಗ ಏನಿರ್ತತಿ, ಬರೀ ಅವ್ರ ಸ್ಟೇಟಸ್ ಹಾಕಿರ್ತಾರೆ ವಿನಃ ಅದ್ರ ತಕ್ಕಂಗ ಒಬ್ರು ನಡ್ಕೊಳ್ಳೋದು ಇರಂಗಿಲ್ಲ. ಯಾಕಂತಂದ್ರ ಅವ್ರು ಮೆಂಟಲಿ ಸ್ಟ್ರಾಂಗ್ ಇಲ್ಲ, ಅವರು ಮಾನಸಿಕವಾಗಿ ಸ್ಥೈರ್ಯ ಇಲ್ಲ ಅವ್ರ ಹತ್ರ. ಯಾಕಿದೆಲ್ಲ ಇಲ್ರಿ? ನಮಗ ಆಧ್ಯಾತ್ಮದ ಕೊರತೆ ಐತಿ. ಯಾರಾದ್ರೂ ನಮಗ್ ಬುದ್ಧಿ ಹೇಳ್ತಾರ ಅಂತಂದ್ರ ನಾವ್ ಅದನ್ನ ಕೇಳುವಂತ ಪರಿಸ್ಥಿತಿ ಒಳಗ್ ನಾವಿಲ್ಲ. ಅವತ್ ವಿವೇಕಾನಂದರು ದಿಟ್ಟಿಸ್ ನೋಡ್ಬೇಕಂದ್ರ ಅವ್ರಿಗೆ ಯಾರೋ ಒಬ್ರು ಸಲಹೆ ಕೊಟ್ಟಿದ್ರಲ್ಲ, ಆ ಸಲಹೆಯನ್ನ ತಗೊಂಡಾಗ ಮಾತ್ರ ಆ ಸಮಸ್ಯೆಯಿಂದ ಅವ್ರಿಗೆ ಪಾರಾಕಕ ಅವಕಾಶ ಆಯ್ತೇ ವಿನಃ ಅವ್ರ ಸಲಹೆಯನ್ನ ತಗೊಂಡಿರ್ಲಿಲ್ಲ ಅಂದ್ರೆ ಎಲ್ಲಿವರೆಗೂ ಓಡ್ತಿದ್ರು ಓಡ್ತಿದ್ರು. ಹಂಗ ಸಲಹೆಯನ್ನ ತಗೊಳ್ಳುವಂತಹ ಮನಸ್ಥಿತಿ ನಮಗ್ ಬರ್ಬೇಕು. ಆ ಮನಸ್ಥಿತಿ ಎಲ್ಲಿಂದ ಬರ್ತದ್ರಿ ಅಂದ್ರ ನಮ್ಮಲ್ಲಿ ಸ್ವಲ್ಪ ಅಲ್ಲ ಸ್ವಲ್ಪ ಅಧ್ಯಾತ್ಮ ಇರ್ಬೇಕು, ಬಸವಾದಿ ಶರಣರ ಬಗ್ಗೆ ಅಭ್ಯಾಸ ಇರ್ಬೇಕು, ಅಧ್ಯಯನ ಇರ್ಬೇಕು, ಭಗವಂತನ ಮೇಲೆ ನಂಬಿಕೆ ಇರ್ಬೇಕು. ಯಾರಾದ್ರೂ ಒಳ್ಳೇದ್ ಹೇಳ್ತಾರೋ, ಗುರುಗಳ ಸ್ಥಾನ ನಿಂತು ಯಾರಾದ್ರೂ ನಮಗೊಬ್ರು ದಾರಿ ತೋರಿಸ್ತಾರಂದ್ರ ಆ ದಾರಿ ಒಳಗ್ ಹೋಗುವಂತ ಮನಸ್ಥಿತಿ ನಮ್ಗೇನಿರ್ಬೇಕು, ಇರ್ಬೇಕಾಗ್ತತಿ. ಇಲ್ಲ ಅಂತಂದ್ರ ಏನಾಗ್ತದ್ರಿ ಅಂತಂದ್ರ ನಾವ್ ಯಾವತ್ತೂ ಕೂಡ ಸಮಸ್ಯೆಗಳನ್ನ ಎದುರಿಸ್ಲಿಕ್ಕೆ ಆಗುದಿಲ್ಲ. ನಾವ್ ಹಿಂಗ ಸಮಸ್ಯೆಗಳು ನಮ್ ಹಿಂದೆ ಬರ್ತಾನೆ ಇರ್ತಾವು, ನಾವು ಏನ್ ಮಾಡ್ತಿರ್ತೀವಿ, ಮುಂದೆ ಓಡ್ತಾನೆ ಇರ್ತೀವಿ. ಎಲ್ಲಿವರೆಗೂ ಓಡ್ತೀವ್ರಿ? ಎಲ್ಲಿವರೆಗೂ ಓಡ್ತೀವಿ? ಉಸಿರು ಕಟ್ಟುವರೆಗೂ ಓಡ್ತೀವಿ, ಆಮೇಲೆ ಓಡಕ್ಕಾಗಂಗಿಲ್ಲ. ಯಾವತ್ತೂ ಸಮಸ್ಯೆಗಳನ್ನ ನಮ್ಮ ವಿರುದ್ಧ ಗೆಲ್ಲಾಕ್ ಬಿಡಬಾರ್ದು. ಬರ್ತಾರ ಬರ್ಲಿ, ಎಷ್ಟು ಬೇಕಾದಷ್ಟು ಬರ್ಲಿ, ಆದ್ರೆ ನಾವ್ ಎದುರಿಸ್ಬೇಕು. ಎದುರಿಸಿ ನಿಂತಾಗ ಮಾತ್ರ ಒಂದು ಉತ್ತುಂಗ ಸ್ಥಾನಕ್ಕೆ ನಾವು ಮ್ಯಾಲ್ ಹೋಗ್ತೀವಿ. ಆ ಸ್ಥಾನಕ್ಕೆ ಹೋದಾಗ ಆಗೋ ಖುಷಿ ಐತ್ ನೋಡ್ರಿ, ಅದು ಯಾರು ಎಷ್ಟು ಕೊಟ್ರು ಸಿಗಂಗಿಲ್ಲ, ಎಷ್ಟು ಕೋಟಿ ಕೊಟ್ರು ಸಿಗಂಗಿಲ್ಲ. ಅವಾಗ ನಾವು ಅನುಭವಿಸಿದ ನೋವು, ಕಷ್ಟ, ಸಂಕಟ ಎಲ್ಲವನ್ನು ತುಲನೆ ಮಾಡಿ ಒಂದು ಸರಿ ನಮಗ್ ಸನ್ಮಾನ ಸಿಕ್ಬಿಡ್ತು ಅಂತಂದ್ರ ಅವಾಗ ಆಗುವಂತ ಖುಷಿ ಐತ್ಲಾ, ಅದನ್ನ ಅನುಭವಿಸಿದವರಿಗೆ ಮಾತ್ರ ಗೊತ್ತಾಗ್ತದೆ. ಇದೆಲ್ಲದಕ್ಕೂ ಮೂಲ ಏನ್ರಿ ಅಂದ್ರ ಆಧ್ಯಾತ್ಮ. ನಾವು ವಚನಗಳನ್ನ ಓದ್ಬೇಕು, ಶರಣರ ಜೀವನನ ಚರಿತ್ರೆಯನ್ನ ತಿಳ್ಕೋಬೇಕು, ದೊಡ್ಡ ದೊಡ್ಡ ಸಾಧಕರ ಬಗ್ಗೆ ನಾವು ತಿಳ್ಕೋಬೇಕು, ತಿಳ್ಕೊಳ್ಳೋ ಪ್ರಯತ್ನ ಮಾಡ್ಬೇಕು. ಅಂದಾಗ ಮಾತ್ರ ಏನಾಗ್ತತ್ರಿ ಅಂದ್ರ ಸಮಸ್ಯೆಗಳ ವಿರುದ್ಧ ಹೋರಾಡುವಂತಹ ಮನಸ್ಥಿತಿ ನಮಗ್ ಬರ್ತದೆ ವಿನಃ ಅಲ್ಲಿವರೆಗೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರಿಗೂ ಶರಣು ಶರಣ.